ನಿನ್ನ ನೋಡಿ ನಕ್ಕೋನು ನಾಂತ. ಓ ಅಲ್ಲಿ ನೋಡಲ್ಲಿ ಅವರು ಮೇಡಮ್ ಅವ್ರು ಬರ್ತಾವ್ರೆ. ಮೇಡಮ್ ಬನ್ನಿ ಬೇಗ ಬಂದ್ರು ನೋಡಿ. ಓ ಟೀಮ್ ಒನ್ ಗೆಲ್ತು. ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ Kalachandana. Welcome back to my YouTube channel. ಇವತ್ತು ನಮ್ಮ ಮಕ್ಕಳದು ಲಾಸ್ಟ್ನೇ ದಿನ. ಓಯ್ ಆಯ್ತು. ಅಲ್ಲ ಅಲ್ಲ ಅಲ್ಲ, ಇವತ್ತು ಲಾಸ್ಟ್ನೇ ದಿನ ಅಲ್ಲ, ಇನ್ನು ನಾಳೆ ನಾಳೆ ಒಂದಿನ ಇರುತ್ತೆ ಅಷ್ಟೇನೆ.
ನೀನು ಹಿಂಗ್ ಕೈ ಬಿಡ್ತೀಯ, ಆಮೇಲೆ ಔಟ್ ಆಫ್ ಕಂಟ್ರೋಲ್.
ಅಯ್ಯ ಇಲ್ಲ ಇಲ್ಲಪ್ಪ, ಫುಲ್ ಕಂಟ್ರೋಲ್ ಆಗಿರಪ್ಪ. ನೋಡಿ ನೀವು
Don't touch that, don't touch that.
ತುಂಬಾ ಕಂಟ್ರೋಲ್ ಆಗಿರ್ಬೇಕು ಇವಾಗ.
ಬಿಡು, ಜಾಗ ಬಿಡು, ಜಾಗ ಬಿಡು, ಜಾಗ ಬಿಡು, ಜಾಗ ಬಿಡು.
ಮತ್ತೆ ಇವತ್ತು ಇವತ್ತೇನ್ ಇವತ್ತೇನ್ ಮಾಡ್ತಿದ್ದಾರೆ ಅಂದ್ರೆ, ಈ ಮಕ್ಳು ಪೇರೆಂಟ್ಸ್ ಇರೋ ಇರೋ ನಾನು ಹೇಳ್ತೀನಿ ಇರೋ, ಮಕ್ಳು ಪೇರೆಂಟ್ಸ್ನೆಲ್ಲ ಕರ್ಸಿದ್ದಾರೆ. ಅವ್ರ ಕೈಲಿ ಮಕ್ಳ ಕೈಲಿ ಏನೇನು ಆಕ್ಟಿವಿಟಿ ಮಾಡಿಸ್ತೀವಿ ಅದನ್ನೆಲ್ಲ ಇವತ್ತು ಪೇರೆಂಟ್ಸ್ ಎಲ್ಲ ಮಾಡ್ತಾ ಇದ್ದಾರೆ.
ಇವ್ರನ್ನೆಲ್ಲ ಬಿಡ್ಬೇಡಿ ಕಣ್ರೆ, ಮೇಲೆ ಕೂರಿಸ್ತಾರೆ ಇವ್ರನ್ನ.
ಬಾ ಬನ್ನಿ, ಅದು ಪೇರೆಂಟ್ಸ್ಗಳು ಮಾಡ್ತಾರಲ್ಲ ಅದು ನೋಡ್ಕೊಂಡು ಬರುವ.
ಅರುಣನಗರ.
ಇರ್ಲಿ, ಹಾಂ ಹಂಗಿತ್ತಪ್ಪ. ಓಕೆ ಸರಿ ಬಾ, ಅವ್ರ ಪಾಡಗೆ ಅವ್ರು ಮಾಡಲಿ. ಓಯ್ ಶಿವಣ್ಣ, ಇದು ವೇದು ನೋಡಿ, ಅವ್ರ ಅಪ್ಪ ಅಮ್ಮದಿರು ಇವಷ್ಟು ದಿವಸ ಮಕ್ಳು ಏನು ಆಟ ಆಡ್ತಿದ್ರು ಅದನ್ನ ಅಪ್ಪ ಅಮ್ಮದಿರ ಕೈ ಇವತ್ತು ಆಟ ಆಡಿಸ್ತಾ ಇದ್ದೀವಿ. ನಮಗೆ ಇಲ್ಲಿ ಎಲ್ಲ ಇವರು ಇವತ್ತು ಅಂತಾಕ್ಷರಿ ಆಡ್ತಾ ಇದ್ದಾರೆ. ಈಗ ಬನ್ನಿ ಅಂತಾಕ್ಷರಿ ಏನು ಆಡ್ರಪ್ಪ, ಯಾವ್ದಪ್ಪ?
ಅಲ್ಲಿ ಹೇಳು, ನಿಮ್ ಕಡೆ ಯಾರು ಬಂದೆ?
ನಿನ್ನ ನೋಡಿ ನಕ್ಕೋನು ನಾನ್ ತಾನೇ ನಿನ್ನ ನಾ ನಾ
ನಿಮ್ಗೂ ರಿವರ್ಸ್.
ಏ ನೀನ್ ಆಡಲ್ವಾ?
ಗಂಡ ಎಂದ ಮೇಲೆ ಅವನು ಶಿವನೇ ಅಲ್ವಮ್ಮ. ಮಾ
ಲೈಫಿಗೊಂದು ನೆನಪಿನ packet.
Two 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 ನಿನ್ನ ಜೊತೆ ನಾ ಟು ಟು.
Two two
ಕರ್ನಾಟಕ ಬೇರೆದ್ ಹೇಳಂಗಿಲ್ಲ. ಏಯ್ ಬೇರೆದ್ ಹೇಳಂಗಿಲ್ಲ, ಬೇರೆದ್ ಹೇಳಂಗಿಲ್ಲ, ಬೇರೆದ್ ಹೇಳಂಗಿಲ್ಲ. ಕರ್ನಾಟಕದಲ್ಲಿ ಕನ್ನಡ ಒಂದೇ. ಕಾ ಐ ಕಾವೇರಿ ರೀ ರಾ.
ಊದಿದನು ಸರಿದ ಮಗರಿಸ ಊದಿದನು.
ಏನ್ ಇವಾಗ
ಆ ಚಂದನ್ ಸರ್ ಇಟ್ಕ ಗೆಲ್ಲಕ್ ಆಯ್ತಾ ಇಲ್ಲ ಅಂತವ್ರೆ. ಸರ್ ವಾಯ್ಸ್ ಉಂಟು ಸರ್. ಅಣ್ಣ ಇಲ್ಲಿ ನೋಡೋಣ, ಇಲ್ಲಿ ನೋಡೋಣ, ಆಕ್ಟಿಂಗು ನೋಡ್ದ?
ಇಲ್ಲಿ
ಮಾಡೋಣ ಮಾಡೋಣ.
ಏನ್ ನಿಮ್ದು ಯಾಕೆ?
ಸಿ ಪ್ಯಾಂಟ್ ಹಾಕೊ ಬಂದ್ಬಿಟ್ಟಿದ್ದೀವಿ.
ಹಾ ಅಲ್ಲ, ಯಾರು ಮೋಸ ಮಾಡಿದ್ರು? ಯಾರು?
ನಿಮ್ ಟೀಮೇ.
ಯಾಕೆ?
ನಿಮ್ ಟೀಮಲ್ಲಿ ಮಾತ್ರ ಎರಡ್ ಸರಿ ಇರ್ಬೇಕು, ನಮ್ ಟೀಮಲ್ಲಿ ಮಾತ್ರ ಒಂದೇ ಸರಿ ಇರ್ಬೇಕು.
ಯಾರು?
ಯುವರಾಜ್ ಸರ್ ಇರ್ಲಿಲ್ವಾ? ಈಗ ಬಂದಿಲ್ವಾ? ನೀವಿಲ್ವಾ ಟೀಮಲ್ಲಿ? ಪ್ರಫುಲ್ ಸರ್ ಇರ್ಲಿಲ್ವಾ?
ಆ ಪ್ರಫುಲ್ ಏನ್ ಆಡ್ತಿದ್ದ
ಹಾ, ಒಂದ್ ಹಾಡು ಹಾಡಿ, ಎರಡ್ ಹಾಡು ಆಡಿದ್ದಾರೆ.
ಆಯ್ತು ಆಯ್ತು ಆಯ್ತು, ಕೂತ್ಕೊಳ್ಳಿ ನೀವು ಅಲ್ಲೇ ಫಸ್ಟ್ ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಮ್ಮ, ಅಲ್ಲೇ ಫಸ್ಟ್ ಹೋಗಿ. ಓಯ್ ಓಯ್, ನೀವು ಕೂತ್ಕೊಳ್ಳಿ, ನೀವು ಸ್ವಲ್ಪ ಸೈಲೆಂಟ್ ಆಗಿರ್ತೀರಾ?
ಸೈಲೆನ್ಸ್.
ಸ್ವಲ್ಪ ಸೈಲೆಂಟ್ ಆಗಿರ್ತೀರಾ? ಸೈಲೆಂಟ್ ಆಗಿರಿ. ಅಲ್ಲಿ ನೋಡು, ಅಲ್ಲಿ ನೋಡಿ ಕೂತ್ಕೋ ಸಾನ್ವಿ, ಅಲ್ಲಿ ನೋಡಿ ಕೂತ್ಕೋ.
ಇವಾಗ? ಇಷ್ಟೋ ಇವಾಗ ಇವಾಗ ಇಷ್ಟೊತ್ತು ಅಂತಾಕ್ಷರಿ ಆಡಿ ಸೋತ್ರು. ಈಗ ಈಗ ತಂಸರ ಶುರು ಮಾಡಿದೆ. ಏಯ್ ಹಿಂಗ ಅಡ್ಡ ಬರ್ಬೇಡ ಹಂಗೆ. ಹಾ ಹೋಗತ್ತಾಗಿ.
ನಂದೇ ಚಾನಲ್ ಇದು, ಅವ್ರದಲ್ಲ.
ಸಮ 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 ಎರಡು, ಒಂದನೇದು ಸಮ ಮುಗೀತು. ಹ್ಮ್ ಸಮಾಗಮ, ಸಂಗಮ, ಸಮ, ದೇವ, ಸಹದೇವ, ಶಿವ ಶಿವ, ಸಮ, ಆಶೀರ್ವಾದ, ಆಶೀರ್ವಾದ, ಬ್ಲೆಸ್ಸಿಂಗ್ಸ್, ಅದಕ್ಕೆ ತಥಾಸ್ತು, ಸಮ ತಥಾಸ್ತು.
ತಥಾಸ್ತು.
ಸೂಪರ್.
ಅವ್ನು ಹೇಳ್ಕೊತ
ಏ ಇಲ್ಲ ಇಲ್ಲ ಇಲ್ಲ, ನಿಜ ಇಲ್ಲ, ನಿಜ ಇಲ್ಲ, ಇಲ್ಲ ಇಲ್ಲ.
ಅವ್ನು ಹೇಳ್ಕೊತ ಅವನು
ಅಣ್ಣ ಗೆದ್ದಿದೀವಪ್ಪ.
ಹಾ ನೆಕ್ಸ್ಟ್ ನಾವೇ ಇನ್ನ ಇನ್ನ ಐತೆ, ಇನ್ನ ಐತೆ ಏನಾದ್ರು ಕಂಟಿನ್ಯೂ.
ಭೀಮ ನಳ ಮಹಾರಾಜ ಏನದು?
ಭೀಮ ನಳ ಮಹಾರಾಜ ಸೇನೆನ ಏನು?
ಅಲ್ಲ ಅಲ್ಲ,
ಭೀಮಸೇನ ನಳ ನಳ ಮಹಾರಾಜ.
ಭೀಮಸೇನ ನಳ ಮಹಾರಾಜ ಹೆಂಗೆ?
ಜಪಾನ್ ಋಷಿ,
ಅದು ಲಿಂಕ್ ಇಲ್ಲ, ಅದು ಇದು ನಾಲೆಜ್. ಏ ಆಗಲ್ಲ ಬಿಡು, ಆಗಲ್ಲ.
ಆಗಲ್ಲ.
ಹೇಳ ಹೇಳ.
ನನ್ನ ಕೇಳ್ತೀನಿ, ನೀನ್ ಹೇಳು.
ಪಾಸಾ ಪಾಸಾ.
ಸುಬ್ಬಾಶಾಸ್ತ್ರಿ, ಸುಬ್ಬಾಶಾಸ್ತ್ರಿ, ಸುಬ್ಬಾಶಾಸ್ತ್ರಿ.
ಯಾವುದು? ಸುಬ್ಬಾಶಾಸ್ತ್ರಿಯಾ?
ಯಾವ ಫೋರ್ ಪಾಯಿಂಟ್ ಯಾವಾಗ ಆಯ್ತು? ಫೋರ್ ಪಾಯಿಂಟ್ ಫೋರ್ ಅಲ್ಲ, ಟೂ ಪಾಯಿಂಟ್ಸ್ ಅಷ್ಟೇ ನಿಮ್ಗೆ.
ತ್ರೀ ಪಾಯಿಂಟ್ಸ್
ತಾಳಿ, ಸ್ವೀಟ್ ಸ್ವೀಟ್ ಬಾಕ್ಸ್.
ಫೋರ್ ವರ್ಡ್ಸಾ? First word, first word ಒಂದು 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 ಮುತ್ತಿನ ಕತೆ.
ಓ, ಈಗ ಅರುಣಣ್ಣ ಸೇರ್ಕತ್ತವ್ರೆ ಇದಕ್ಕೆ. ಈಗ ಪೇರೆಂಟ್ಸ್ಗೆ ಗೇಮ್ ಆಡಿಸ್ತಾ ಇದ್ರಲ್ಲ, ಆ ಗೇಮ್ಗೆ ಅರುಣಣ್ಣ ಸೇರ್ಕತ್ತವ್ರೆ. ಯಾಕಂದ್ರೆ ಅವ್ರ ಮಗಳಿಗೂ ಕೂಡ ಇಲ್ಲಿ ಸೇರ್ಸಿದೀವಲ್ಲ ಸಮ್ಮರ್ ಕ್ಯಾಂಪ್ಗೆ.
ನಾವು ಒಂದ್ಸಲ ಟ್ರಯಲ್ ನೋಡೋಣ, ಆಮೇಲೆ best of three three games ಅಲ್ಲಿ ಯಾವ ಟೀಮ್ ಜಾಸ್ತಿ ಗೆಲ್ಲುತ್ತೆ ಅದೇ ಟೀಮ್. ಲಾಸ್ಟ್ ಅಲ್ಲಿ ಮುಗಿದ್ಮೇಲೆ ಒಬ್ಬೊಬ್ಬರು ತೆಗೆದು ಪ್ಲೇಟ್ ತೆಗೆದು ಕ್ಯಾಪ್ಟನ್ ಕೈಲಿ ಮುಂದೆ ಯಾರಿದ್ದಾರೆ ಅವ್ರ ಕೈಲಿ ಕೊಟ್ಟು ಕೊಟ್ಟು ಹೋಗ್ಬೇಕು. ಈಗ ಕಂಪ್ಲೀಟ್ ಆಗುತ್ತಾ? ಮುಂದೆ ಮುಂದೆ ಪಾಸ್ ಆಗ್ತಿರ್ತೀರಾ. ಫಸ್ಟ್ ಹೊರಗೆ ಹೋಗ್ತಾರಲ್ಲ, ಫಸ್ಟ್ ಇವ್ರು ಹೊರಗೆ ಹೋಗ್ತಾರೆ ಲೈನ್ ದಾಟಿ, ಅವ್ರ ಕೈಯಲ್ಲಿ ಪ್ಲೇಟ್ ಕೊಟ್ಟು ಹಿಂದೆ ಇರೋರು ಮುಂದೆ ಹೋಗ್ಬೇಕು ಅಷ್ಟೇ.
ಹ್ಞೂ
ಅದೇ ಅದೇ ಒಂದ್ಸಲ ಟ್ರಯಲ್. ಇವ್ರು ಇಲ್ಲೇ ಬರ್ತಾರೆ.
ತಗೋ, ಆಯ್ತು.
ಹಾ, ನಾನು ಮುಂದೆ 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 ಅಲ್ಲಿ
ಹಾಂ,
Thank you so much.
Last ಅಲ್ಲಿ ಫಿನಿಶ್ ಆಗಿ ಹೊರಗಡೆ ಹಾಕಿ
ಆನ್ ಮಾಡಿದ್ದೀನಿ ವಿಡಿಯೋ.
ಆನ್ ಮಾಡಿದ್ದೀರಾ?
ಹಿಂಗೆ ಹಾಕ್ತೀವ, ಇಲ್ಲಿ ತಗೊಂತೀವಿ ಹೊರಗಡೆ ಹಾಕಿರೋದು ಅದನ್ನ ಮುಂದೆ ಫಸ್ಟ್ ಇರ್ತಾರೆ ಅವ್ರ ಕೈಲಿ ಕೊಟ್ಟು ಹೋಗ್ಬೇಕು. ರೆಡಿ? ಲೈನ್ ಲೈನ್ ಒಂದ್ಸಲ ಒಂದ್ಸಲ ಟ್ರಯಲ್, ಒಂದ್ಸಲ ಒಂದ್ಸಲ ಟ್ರಯಲ್ ಟ್ರಯಲ್ ಟ್ರಯಲ್. Ready start. ಎರಡು ಕಾಲು ಇರ್ಬೇಕು, ಎರಡು ಕಾಲು ಇರ್ಬೇಕು, ಎರಡು ಕಾಲು, ಎರಡು ಕಾಲು, ಎರಡು ಕಾಲು.
ಹಾ, ಮುಂದಕ್ಕೆ ಬರ್ತಿದ್ದೀನಿ.
ಕಾಲ್ ಕಾಲ್ ಕಾಲು ಕಾಲು
ಹಿಂದಿಂದ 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 ಬರ್ಬೇಕು, ಹಿಂದಿಂದ ಬರ್ಬೇಕು, ಹಿಂದಿಂದ ಪಾಸ್ ಆಗ್ಬೇಕು, ಈಗ ಹಿಂದೆಯಿಂದ ಪಾಸ್ ಆಗ್ಬೇಕು. ಅಲ್ಲಿ ಕಡಿಮೆ ಆಯ್ತಾ? ಯಾವ್ದ್ರಲ್ಲಿ ಎರಡು ಯಾವ್ದ್ರಲ್ಲಿ ಎರಡು
Pass pass pass.
ಹಿಂದೆ ಬನ್ನಿ ಮಕ್ಕಳೇ.
ಓ ಅಲ್ಲಿ ನೋಡಲ್ಲಿ ಅವರು ಮೇಡಮ್ ಅವ್ರು ಬರ್ತಾವ್ರೆ. ಮೇಡಮ್ ಬನ್ನಿ ಬೇಗ ಬಂದ್ರು ನೋಡಿ, ಫಾಸ್ಟ್ ಫಾಸ್ಟ್. ಎಲ್ಲ ಅಮ್ಮ.
ಹಾ, ಇದನ್ನ ಕೈಯಲ್ಲಿ ತಗೊಳ್ಳಿ, ಇದನ್ನ ಕೈಯಲ್ಲಿ ತಗೊಳ್ಳಿ. ನೀವು ನೀವು ಹಿಂದೆಯಿಂದ ಬರ್ಬೇಕು, ಹಿಂದೆಯಿಂದ ಅಲ್ಲ, ಅಲ್ಲ, ಹಿಂದೆಯಿಂದ ಬರ್ಬೇಕು ಅದು.
ಹಾ
ಅಲ್ಲ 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 ಅಲ್ಲ, ಅವ್ರು ಪಾಸ್ ಮಾಡ್ಬೇಕು ಹಿಂದೆಯಿಂದ.
ಅಯ್ಯೋ
ಹಾ, ಇನ್ ಮುಂದೆ ಹಾಕಿ ಹೊರಗೆ. ಹಾ, ಅದು
ವಾ ಬಂದ್ರು ಇವ್ರುವೆ.
ಹಾ, ನೀವು ಮುಂದೆ ಬನ್ನಿ, ಮುಂದೆ.
ಬನ್ನಿ ಬನ್ನಿ, ಬೇಗ ಕೊಡಿ ಬೇಗ ಕೊಡಿ.
ಕೈಯಲ್ಲಿ ತಗೊಳ್ಳಿ ಮ್ಯಾಮ್, ಒಂದು ಕೈಯಲ್ಲಿ ತಗೊಳ್ಳಿ. ಹಾ, ನೆಕ್ಸ್ಟ್ ಹಿಂದೆಯಿಂದ ಬರ್ತದಲ್ಲ, ಇದು ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ.
ಹಾ
ಹೊರಗೆ ತಡೀರಿ ತಡೀರಿ, ಅದ್ರ ಮೇಲೆ ಬನ್ನಿ. ಹಾ, ಅದನ್ನ ಎತ್ತಿ ಅವ್ರ ಕೈಯಲ್ಲಿ ಕೊಡಿ. ನೆಕ್ಸ್ಟ್ ಹಿಂದೆಯಿಂದ ಬರ್ಬೇಕು, ಹಿಂದೆಯಿಂದ. ಅದನ್ನ ಎತ್ತಿ ಕೈಯಲ್ಲಿ ಕೊಡಿ.
ಯಾರು ಕೊಡಿ ಸರ್, ಒಂದೇ ನಿಮಿಷ.
ತಗೊಳ್ಳಿ ತಗೊಳ್ಳಿ, ಬೇಗ ಬೇಗ ಮಾಡಕ್ಕೆ ಮಾಡಕಪ್ಪ, ಅಲ್ಲಿಂದ ಹೋಗ್ಬಿಡು.
ಪ್ಲೇಟ್ಸ್ ಎಷ್ಟಿದಾವೆ ಎಣಿಸ್ಕೊಳ್ಳಿ.
ಹಾಂ ಹಾಂ okay okay,
ನೋಡಿ ಅವ್ರಿಗೆ.
fast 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 fast
last ಅಲ್ಲಿ ಬರೋರ್ಗೆನೆ
ಇದು ಇನ್ನ ಟ್ರಯಲ್ ಟ್ರಯಲ್ ಇನ್ನ.
fast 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 fast. ಅಲ್ಲಿ ಹಾಕಿ ಅಲ್ಲಿ ಹಾಕಿ.
ಕೊಟ್ಬಿಡಿ ಪ್ಲೇಟ್ ಅವ್ರಿಗೆ. ಪ್ಲೇಟ್ ಹಾಕಿ.
ವಾ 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 ಬೇಗ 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 ಬನ್ನಿ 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 ಬನ್ನಿ. ಆ
ನಿಮ್ಮ ಪ್ಲೇಸಿಗೆ ಬನ್ನಿ ಮ್ಯಾಮ್.
ಫಸ್ಟ್ ರೌಂಡಲ್ಲಿ ಟೀಮ್ ಬಿ ಗೆದ್ದೈತೆ. ಈಗ ಸೆಕೆಂಡ್ ರೌಂಡ್ ನಡೆಸ್ತಾ ಇದ್ದಾರೆ. ಈಗ ನೋಡಿ ಯಾರು ಗೆಲ್ತಾರೆ ಅಂತ.
Kids move.
Three start.
ಹಾ good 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 good.
Yuvaraja
ಈ ಕಡೆ ಬನ್ನಿ, ದೂರ ಬನ್ನಿ, ದೂರ ಬನ್ನಿ.
ಹಾ ಇರಿ ಇರಿ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಅಲ್ಲೇ ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ, ಅಲ್ಲಿಂದ ಬರಬೇಕು.
ಅಲ್ಲೇ ನಿಂತ್ಕೊಳ್ಳಿ. No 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 no.
ಹಾ ಗುಡ್ ಗುಡ್ ಗುಡ್. ಇಲ್ಲ ಹಾಕಿ ಇಲ್ಲ ಹಾಕಿ. ಹಾ ಹಾ
ಇಲ್ಲ ಇಲ್ಲ, ಆ ಪ್ಲೇಟ್ ಹಾಕಂಗಿಲ್ಲ, ಹಿಂದೆಯಿಂದ ಬರ್ಬೇಕು ಪ್ಲೇಟು.
ಅದು ತಗೊಳ್ಳಿ, ಅದು ತಗೊಳ್ಳಿ. ಹಿಂದಿಂದ ಬರ್ಬೇಕು, ಹಿಂದೆಯಿಂದ ಬರ್ಬೇಕು. ಹಾ, ಅದನ್ನ
ಹಾ, ಜಂಪ್.
ಹಾ ಓಕೆ.
ಹಾ ತಗೊಳ್ಳಿ, ಅದನ್ನ ನೀವು ಇಸ್ಕೊಳ್ಳಿ ಮ್ಯಾಮ್. ಎಲ್ಲ ಎಲ್ಲ ಕಲೆಕ್ಟ್ ಮಾಡ್ತಾರೆ, ಎಲ್ಲ ಕಲೆಕ್ಟ್. ಲೆವೆನ್ ಪ್ಲೇಟ್ಸ್ ಯಾರು ಕಲೆಕ್ಟ್ ಮಾಡ್ತಾರೆ ಅವ್ರು ಇಲ್ಲ. ಲೆವೆನ್ ಪ್ಲೇಟ್
ಹಾ
ದೂರ ದೂರ ಹಾಕ್ಬಿಟ್ಟಿದ್ದೀರಾ. ಇದ್ಯಾಕೆ ಲೇಟ್ ಆಗ್ತದೆ? ಓ ಧೃತಿ, ಹೆಲ್ಪ್ ಮಾಡಂಗಿಲ್ಲ, ಹೆಲ್ಪ್ ಮಾಡಂಗಿಲ್ಲ ಧೃತಿ. ಓ ಓ ರಿಟರ್ನ್ ಅಡ್ಡ ಬಾಯ, ಈ ಕಡೆ ಬಾ.
ಓ
ಇಲ್ಲ, ಪ್ಲೇಟ್ಸ್ ಕರೆಕ್ಟ್ ಇರ್ತಾವಲ್ಲ. ಇಲ್ಲ, ಪ್ಲೇಟ್ಸ್ ಕರೆಕ್ಟ್ ಇರ್ತಾವಲ್ಲ.
ಹಾ, ಓ ಟೀಮ್ ಒನ್ ಗೆಲ್ತು. ಮಕ್ಕಳು ಮಕ್ಕಳಿಗಿಂತ ಅಪ್ಪ ಅಮ್ಮದಿರು ಸಖತ್ತಾಗಿ ಆಟ ಆಡ್ತಾ ಇದ್ದಾರೆ ನೋಡಿ. ಈ ಥರ ಆಟಗಳು ಆಡಿದ್ರೆ ಮನ್ಸಿಗೆ ಮೈಂಡ್ಗೆ ಎಲ್ಲ ಫುಲ್ ಖುಷಿ, ಇದನ್ನೆಲ್ಲ ಮರ್ತೇ ಬಿಟ್ಟಿದ್ದಾರೆ. ಇವಾಗ ಇವತ್ತೊಂದಿನ ಫುಲ್ ಜಾಲಿ ಮಾಡ್ತಾವ್ರೆ, ಮಾಡ್ಲಿ. ಹೋಗ್ಬೇಕು.
ನೀವು ಹಿಂದೆ ಹೋಗಿ, ಹಿಂದೆ ಹೋಗಿ.
ಈಗ ಮೂರನೇ ಸಾರಿ ಆಡ್ತಾ ಇದ್ದಾರೆ. ಮೂರನೇ ಸಾರಿ ಯಾರು ಗೆಲ್ತಾರೋ ಅವ್ರದೇ ಫೈನಲ್, ಮುಗೀತು. ಆ very good.
ತೊಳಿ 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 ತೊಳಿ. ಇಲ್ಲ, ಇನ್ನು ಹೋಗಿಲ್ಲ.
Come on come on come on, faster faster faster. ಹಾ ಎತ್ಕೊಡಿ ಎತ್ಕೊಡಿ ಎತ್ಕೊಡಿ. ಹಾ ಗುಡ್, ಟೀಮ್ ಟು ಫಾಸ್ಟ್ ಆಯ್ತು. Good good, very good. Fast ಆಯ್ತು, ಫಾಸ್ಟ್ ಆಯ್ತು. Come on come on, jump fast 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 fast.
One each, one each, one all.
Sir sir super sir, ಏನ್ ಫಾಸ್ಟ್ ಆಗಿ ಬಂದ್ರಿ ಹೇಳ. ಅಯ್ಯೋ ಬಾ. ಓಕೆ, ಗೆಲ್ಸ್ತ್ರಿ ಹೇಳಿದ್ಕೆ. ಹಾ ಸೋತ್ರಿ ಸಾರ್.
One zero ಇಂದ.
ನೋಡಿ, ಮೂರ್ ರೌಂಡ್ ಮುಗಿಸಿದಾರೆ ಈಗ. ಮೂರ್ ರೌಂಡ್ ಅಲ್ಲಿ ನಮ್ಮ ಬಿ ಟೀಮ್ ಅವ್ರಿಗೆ ಗೆದ್ದಾರೆ ಎರಡು ಸಲ.
ಹೌದಾ? Okay, super sir.
ಇದು ರಿವ್ಯೂ ತಗೊಳಕಣ ಇದು.
ಓಕೆ, ವಿನ್ನರ್ ಟೀಮ್ ಆಗಿದ್ದಾರೆ. ಓ ಕಪ್ ಕೊಡಿ ಸರ್, ಕೊಡಿ ಕೊಡಿ ಕೊಡಿ. ಹಾ ಓಕೆ ಓಕೆ ನೆಕ್ಸ್ಟ್ ಗೇಮ್. ಹಾ ಸಾಕು.
ಗೇಮ್ ಎಲ್ಲ ಮುಗಿದ ಮೇಲೆ ಅವ್ರ ಪೇರೆಂಟ್ಸ್ನ ಕರ್ಕೊಂಡು ಬಂದ್ಬಿಟ್ಟು ಫುಲ್ಲು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಎಲ್ಲರೂ ಒಳ್ಳೆ ಜಲಕ್ಕಿಂದ ಸ್ಟೆಪ್ ಆಗ್ತಾವ್ರೆ ನೋಡಿ, ಹೆಂಗೆ ಆಗ್ತಾವ್ರೆ ಅಂತ. ಎಲ್ರಿಗೂ ಡ್ಯಾನ್ಸ್ ಮಾಡ್ಬೇಕಂತ ಆಸೆ ಇರುತ್ತೆ, ಆದರೆ ಸಮಯ ಸಿಕ್ಕಿರಲ್ಲ, ಅವಕಾಶಗಳು ಸಿಕ್ಕಿರಲ್ಲ, ಆಮೇಲೆ ಹೆಂಗೆ ಮಾಡಬೇಕು ಅಂತಲೂ ಗೊತ್ತಿರಲ್ಲ. ಈಗ ಈ Summer camp ನೆಪದಲ್ಲಿ ಅಪ್ಪ ಅಮ್ಮದಿರು ಅವರು ಕೂಡ ಒಂದು ಒಳ್ಳೆ ಡ್ಯಾನ್ಸ್ ಆಡ್ಕೋಬೋದಲ್ಲ. ಅದಕ್ಕೆ ನೋಡಿ ಸಖತ್ ಎಂಜಾಯ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಕುಣೀರಿ ಕುಣೀರಿ. ನಮ್ಮ ಡ್ಯಾನ್ಸರ್ ಅಭಿ ಕೊರಿಯೋಗ್ರಾಫಿಂಗು, ನಮ್ಮ ಡ್ಯಾನ್ಸರ್ ಅಭಿ ಏನು ಹೇಳ್ಕೊಡ್ತಾರೋ ಅದೇ ರೀತಿ ಸ್ಟೆಪ್ಗಳು. ಹೋ ಪಾಪ ಹಿಂದೆ ಹೋಗಿ ನಿಂತ್ಕೊಬಿಟ್ಟು ಸಿಂಗಲ್ ಆಗ್ಬಿಟ್ಟಿದ್ರು. ಸದ್ಯ ಜೋಡಿ ಹೊಡಿಕೊಂಡು ಬಂದರು ಅಲ್ಲಿಗೇನೆ ವಾಪಸ್ಸು.
ಲ್ಯಾಪ್ಟಾಪಲ್ಲಿ.
ರಜನಿಕಾಂತ್ ಸರ್ದು ಇದು ಸಾಂಗ್ ತುಂಬ ಸಖತ್ತಾಗಿತ್ತು. ಈ ಸಾಂಗ್ ಹಾಕೋಕ್ಕಾಗಲ್ಲ, ಯಾಕೆಂದರೆ ಅಲ್ಲಿ ಕಾಪಿರೈಟ್ಸ್ ಬಂದ್ಬಿಡುತ್ತೆ. ಅದಕ್ಕೆ ಬರೀ ವಿಡಿಯೋಗಳು ಮಾತ್ರ ಹಾಕ್ಬಿಟ್ಟು ಸಾಂಗ್ ಮ್ಯೂಟ್ ಮಾಡ್ಬಿಟ್ಟು ಹಂಗೆ. ಏನು ಸಖತ್ತಾಗಿದೆ ಡ್ಯಾನ್ಸ್ ನೋಡಿ.
ಒಂದು ಡೈಲಾಗ್ ಹೇಳ್ತೀನಿ, ಅಕೌಂಟ್ ಇಲ್ಲ ಅಂತ.
Hi Sanvi, hi.
ನೀವು ಇನ್ನೊಂದು
ಹಿಂಗ್ ಮಾಡಿದ್ರೆ ಗೊತ್ತಾಗ್ತದೆ.
ಸ್ವೀಟ್ ತಗೊಳ್ಳಿ, ಇನ್ನು ಮಿಕ್ಕಿದ್ದು ನಮಗೆ ಕೊಟ್ಬಿಡಿ.
ಸ್ವೀಟ್ ನಾವೆಲ್ಲ ತಿನ್ಬಪ್ಪ, ನೀನ್ ತಿಂದಿದ್ದೀವಲ್ಲ ಅದಕ್ಕೆ.
ಅದು ಮಿಕ್ಕಿದೆ ಒಂದು ಕೊಡಿ.
ಇದಾಗ್ತಿದ್ದ ಇವತ್ತು.
ಓಕೆ, ಬ್ಲಾಗ್ನ ಎಂಡ್ ಮಾಡೋಣ. ಈ ವಿಡಿಯೋ ನೋಡೋದಕ್ಕೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ at Kalachandana one four three eight YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you very much.